Audio Jungle. Audio Jungle.
ಹಾವೇರಿ ಜಿಲ್ಲೆಯ ಭಾಗದ ಎಲ್ಲಾ ಕೆರೆ ತುಂಬಿಸುವಂತೆ ಮತ್ತು ವಿವಿಧ ಇಲಾಖೆಯಲ್ಲಿ ಭ್ರಷ್ಟಾಚಾರದ ಆಡಳಿತಕ್ಕೆ ಅಂತ್ಯ ಯಾವಾಗ? ಎಂ ಎನ್ ನಾಯಕ್ ಹಾಗೂ ಸಂಗಮೇಶ ಪಿತಾಂಬರ್ ಶೆಟ್ಟಿ ನೇತೃತ್ವದಲ್ಲಿ ಹಾವೇರಿ ಜಿಲ್ಲೆಯ ಎಲ್ಲಾ ಕೆರೆಗಳನ್ನು ತುಂಬಿಸಲು ಒತ್ತಾಯಿಸಿ, ವಿಶೇಷವಾಗಿ ಸವಣೂರು ಮೋತಿ ತಲಾಬ್ ಹಾಗೂ ಕಾಗಿನೆಲೆ ದೊಡ್ಡಕೆರೆ ತುಂಬಿಸುವಂತೆ ಒತ್ತಾಯಿಸಿ ಮತ್ತು ವಿವಿಧ ಇಲಾಖೆಗಳಲ್ಲಿನ ಭ್ರಷ್ಟಾಚಾರ, ದುರಾಡಳಿತ ಮತ್ತು ಅಕ್ರಮಗಳ ಬಗ್ಗೆ ದೂರು ಮತ್ತು ಹಾವೇರಿ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ನಿಧಾನಗತಿಯ ಕಾಮಗಾರಿ ವಿರುದ್ಧ ಹಾವೇರಿ ಜಿಲ್ಲಾ ಆಡಳಿತ ಎದುರು ಹಾವೇರಿ ಜಿಲ್ಲಾಧಿಕಾರಿಗಳಾದ ವಿಜಯ್ ಮಹಾಂತೇಶ್ ದಾನಮ್ಮನವರ ಅವರಿಗೆ ರೈತ ಸಂಘಟನೆಗಳಿಂದ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಮುಖಂಡರಾದ ಜಗ್ಗೇಶ್ ಬಳ್ಳಾರಿ, ಹಾವೇರಿ ತಾಲೂಕು ಅಧ್ಯಕ್ಷ ಶೇಖಪ್ಪ ಹಲಸೂರು, ಬಾಬು ಪರಾಶ್, ಮುಸ್ತಫಾ ಆಗಸ್ಟ್ ಹಳ್ಳಿ ಹಾಗೂ ರಾಜ್ ಮಹಮ್ಮದ್ ಖಾನ್ ಪಟೇಲ್, ಮಂಜೂರು ಬುರ್ಬುರಿ, ಹ್ಯೂಮನ್ ರೈಟ್ ಕಾರ್ಯಕರ್ತರು ಸಂದೀಪ್, ಪ್ರಶಾಂತ್ ಮುಗುಳಿ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.